ಕರೆ ಅಂದರೆ ಬಂದ್ ರೀ. ಬಿಜಾಪುರ ಬಂದ್ ಕರೆ ಕೊಟ್ಟು ಬಂದ್ ಮಾಡ್ತೀವಿ ಒಂದನೇದ್ದು. ಇದಕ್ಕೆ ಜಿಲ್ಲಾಡಳಿತ ಮತ್ತು ವ್ಯಾಪಾರಸ್ಥರು ಸಹಕಾರ ಮಾಡಿರಿ ಅಂತೇಳಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೆವು. ಈ ಸದ್ದು ಮಾಡ್ಕೊತಾ ಇದ್ದೇವೆ. ಮೊದಲಾದ್ರೂ ಮನವಿಗಳನ್ನ ಸಲ್ಲಿಸಲಾಗಿದೆ. ಈ ಸಂಘಟನೆಯ ಏನು ಕಾರ್ಯಕ್ರಮ ರೂಪಿಸಲಾಗಿತ್ತು ಅವಾಗ ಆಲ್ರೆಡಿ ಇಲಾಖೆಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೆವು. ಆದರೆ ಸ್ವಲ್ಪ ಡೈವರ್ಟ್ ಆಗಿತ್ತು. ಕಾಂಗ್ರೆಸ್ನವರು ಅದನ್ನು ಮುಂದೂಡಲಾಗಿದೆ ಅಂತ ಹೇಳಿದ್ದಾರೆ. ಅದನ್ನು ತಪ್ಪದು. ಅದು ನಮ್ಮ ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ತದೆ. ಬಾಬಾ ಸಾಹೇಬ್ರ ಅವಮಾನ ಮಾಡಿದಂಥ ವಿಷಯ ಐತಿ. ಅದಕ್ಕಾಗಿ ಅವ್ರು ಕಾಂಗ್ರೆಸ್ದವ್ರ ನಿರ್ಧಾರ ಏನೇ ಇರಲಿ, ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಏನೈತಿ ಅದು ಲಂ ನಾಗರಾಜ್ ಪರಶುರಾಮ್ ಲಂಬು ಅವರ ನೇತೃತ್ವದ ಈ ಎಲ್ಲ ನಾವೆಲ್ಲ ಸಂಘಟನೆಗಳ ಮುಖಂಡರುಗಳು ಸೇರಿ ಮೂವತ್ತು ಸಂಘಟನೆಗಳು ದಲಿತ ಸಂಘಟನೆಗಳು ಸೇರಿ ನಾಳೆ ಬಂದನ್ನು ಸಕ್ಸಸ್ಫುಲ್ಲಾಗಿ ಮಾಡ್ತೀವಿ ಮತ್ತು ಶಾಂತಿಯುತ ಮಾಡ್ತೀವಿ ಅಂತೇಳಿ ಹೇಳಿ ಎಲ್ಲ ಜಿಲ್ಲೆಯ ಜನರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನವಾದದ್ದನ್ನು ಖಂಡಿಸಿ ಈ ಅಮಿತ್ ಶಾ ವಿರುದ್ಧ ಬಂದ್ ಕರೆಯಲ್ಲಿ ಪಾಲ್ಗೊಳ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ.
ಇಲ್ಲ, ಈಗ ಸೋಮವಾರ ಅವ್ರು ಹೇಳ್ಯಾರ.
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ರಿ. ದಲಿತ ಸಂಘಟನೆಗಳು ಏನು ಹೇಳಿಲ್ಲ, ಕಾಂಗ್ರೆಸ್ದವ್ರಿಗೆ ಬಿಟ್ಟಿದ್ರಿ ಅದು.
ಅಲ್ಲ, ಅದ್ರಾಗೂ ದಲಿತ ಸಂಘಟನೆ ಮುಖಂಡರು ಇದ್ದರು.
ಅಲ್ಲ, ದಲಿತ ಸಂಘಟನೆಗಳಂದ್ರೆ ನಮ್ಮ ಒಕ್ಕೂಟ ಐತಿ. ಅವರು ಅವರು ಯಾವ ದಲಿತ ಸಂಘಟನೆಗಳು ನಮ್ಗೆ ಗೊತ್ತಿಲ್ಲ.